ಅವರು ಹರಿದ್ವಾರದಲ್ಲಿ ಕರಪಾತ್ರಿ ಸ್ವಾಮಿಗಳ ಜೊತೆಗೆ ಹೋದಾಗಲೂ ಅಲ್ಲಿ ಇದ್ದಕ್ಕಿದ್ದಾಗೆ ಒಂದು ಬಾರಿ ಚರ್ಚೆ ಆದದ್ದು, ಅದು ಕೂಡ ಮೂರು ದಿನಗಳ ಕಾಲ ವಾದ ನಡೆದಿದೆ. ಅದರಲ್ಲಿ ಕೊನೆಗೆ ಭೂತ ಪ್ರಕೃತಿ ಮೋಕ್ಷಂಚ ಅಂತ ನಾನು ಇದನ್ನು ಕಳೆದ ಬಾರಿ ಉಲ್ಲೇಖ ಮಾಡಿದ್ದೆ. ನನಗೆ ಎಷ್ಟು ಸಲ ನೀವು ಸ್ವಾಮಿಗಳ ಬಗ್ಗೆ ಹೇಳಿ ಕೇಳಿದ್ರೆ ನಾನು ಈ ವಿಷಯ ಉಲ್ಲೇಖ ಮಾಡ್ತೇನೆ. ಯಾಕೆಂದರೆ ಆ ವಿಷಯದಲ್ಲಿ ಸುಮ್ಮನೆ ಅಪಪ್ರಚಾರವನ್ನು ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ಅಲ್ಲಿ ಕೊನೆಗೆ ಭೂತ ಪ್ರಕೃತಿ ಮೋಕ್ಷಂಚ ಅನ್ನೋ ವಿಷಯ ಬಂದಾಗ ಭೂತ ಶಬ್ದಕ್ಕೆ ಏನರ್ಥ ಅಂತ ಚರ್ಚೆ ನಡೆದಿದೆ. ಕೊನೆಯಲ್ಲಿ ಸ್ವಾಮಿಗಳ ಭೂತ ಶಬ್ದಕ್ಕೆ ಜೀವ ಅಂತ ಅರ್ಥ ಇದೆ, ಹಾಗಾಗಿ ಅದು ಆಚಾರ್ಯರಿಗೆ ಸಮ್ಮತ ಅಂತ ಸ್ವಾಮಿಗಳು ಹೇಳಿದ್ರಂತೆ. ಅದಕ್ಕೆ ಕರಪಾತ್ರಿ ಸ್ವಾಮಿಗಳು ಇಲ್ಲ, ಮಧ್ವಾಚಾರ್ಯರ ಭಾಷ್ಯದಲ್ಲಿ ಭೂತ ಶಬ್ದಕ್ಕೆ ಜಡ ಅಂತ ಅರ್ಥ ಬರೆದಿದ್ದಾರೆ, ಹಾಗೆ ನಿಮ್ಮ ಅರ್ಥ ಇದು ಆಚಾರ್ಯರ ಭಾಷ್ಯಕ್ಕೆ ವಿರುದ್ಧ ಆಯಿತು, ಹಾಗಾಗಿ ನಿಮಗೆ ಅಪಸಿದ್ಧಾಂತ ದೋಷ ಬಂತು, ವಾದ ಮುಗೀತು ಅಂತ ವಾದ ಮುಗಿಸೇ ಬಿಟ್ರು ಅವರು. ನೋಡಿ, ದುರಂತ ಏನು ಅಂದರೆ ಚರ್ಚೆ ನಡೆಯುವಾಗ ಜಯ ಅಪಜಯಗಳು ನಿಗ್ರಹ ಸ್ಥಾನಗಳು ಅನ್ನೋದಕ್ಕಿಂತ ತತ್ವ ವಿಮರ್ಶೆ ಆಗೋದು ಪ್ರಧಾನ. ಸಮಯವನ್ನು ಯಾರು ನಿರ್ಬಂಧ ಮಾಡಬಾರ್ದು. ಯಾವತ್ತು ವಾದಗೋಷ್ಠಿಗಳಲ್ಲಿ ಸಮಯದ ನಿರ್ಬಂಧ ಇರೋದಿಲ್ಲ, ಹಾಕಿರ್ತಾರೆ ಇಷ್ಟೊತ್ತಿಂದ ಇಷ್ಟೊತ್ತು ಅಂತ, ಸಮಯ ಹಿಂದೂ ಮುಂದೂ ಆಗ್ತದೆ. ಇವರು ಸಮಯ ಆಯಿತು ಅಂತ ಅವತ್ತು ಮುಗಿಸಿಬಿಟ್ರಂತೆ. ಹೊಸ ಹಿಂದಿನ ದಿನವೂ ರಾತ್ರಿ ಒಂಬತ್ತು ಗಂಟೆವರೆಗೂ ಚರ್ಚೆಯಾಗಿದೆ ಅದೇ ವೇದಿಕೆಯಲ್ಲಿ, ಅವತ್ತು ಸಮಯ ನಿರ್ಬಂಧ ವಿಚಾರ ಮಾಡಲಿಲ್ಲ. ಯಾಕೆ ಹೀಗಾಗ್ತದೆ ಅಂದರೆ, ಅವರು ಒಂದು ವೇಳೆ ಸಮಯ ಕೊಟ್ಟು ಅವಲೋಕನ ಮಾಡಿದಿದ್ರೆ ಅವರ ತಪ್ಪು ಅವತ್ತೇ ಅವರಿಗೆ ಗೊತ್ತಾಗ್ತಿತ್ತು. ಆದ್ರೆ ಅದು ಒಂದು ಅಸಮಾಧಾನ ಇತ್ತು ನನಗೆ, ಹಾಗಾಗಿ ಬಿಟ್ಟಿದ್ರೆ. ಯಾಕೆ ಅಂದ್ರೆ ಅದು ಅಲ್ಲೇ ಮುಗಿದು ಹೋಗ್ತಿತ್ತು ಆ ಸಭೆಯಲ್ಲಿ, ಮುಂದೆ ಆ ವಿಷಯ ಜಗತ್ತಿಗೆ ತಿಳಿತಾ ಇರಲಿಲ್ಲ. ದೇವರು ಅದಕ್ಕೆ ಆ ರೀತಿ ಮಾಡಿಸಿ ಶಾಶ್ವತವಾಗಿ ಅವರ ದಿಗ್ವಿಜಯವನ್ನು ಸಾರುವಂತೆ ಮಾಡಿದ್ದಾರೆ. ಆ ನಂತರ ಆ ಕರಪಾತ್ರಿ ಸ್ವಾಮಿಗಳು ಅದನ್ನೊಂದು ಪುಸ್ತಕ ಮಾಡಿ ಅವರ ಶಿಷ್ಯರೆಲ್ಲ ಪ್ರಕಟ ಮಾಡಿದರು. ಏನು ಅಂದರೆ, ವಿದ್ಯಾಮಾನ್ಯ ತೀರ್ಥರು ಸೋತು ಹೋಗಿದ್ದಾರೆ, ಅವರು ಅವರ ಆಚಾರ್ಯರಿಗೆ ವಿರುದ್ಧವಾಗಿ ಹೇಳಿ ಸೋತು ಹೋದ್ರು ಅಂತ ಎಲ್ಲ ಕಡೆ ಪ್ರಕಟ ಮಾಡಿದರು. ಇದು ಗೊತ್ತಾಯಿತು. ಇವರು ಆಗಲೂ ಇವರೇನು ಬೇಸರ ಮಾಡಿಕೊಳ್ಳಿಲ್ಲ. ಇವರೇನು ಮಾಡಿದ್ರು ಅಂದರೆ, ತಾವು ಮಾಡಿದ ಅಭಿಪ್ರಾಯ, ತಮ್ಮ ಎಲ್ಲ ವಿಚಾರ ಮಂಡನೆ, ಅವರು ಮಾಡಿದ ವಿಚಾರಗಳು ಎಲ್ಲವನ್ನು ಒಂದು ಕಡೆ ಸಂಗ್ರಹ ಮಾಡಿ ಬೇರೆ ಬೇರೆ ಮತೀಯ ವಿದ್ವಾಂಸರಿಗೆ ಯತಿಗಳಿಗೆ ಕಳಿಸಿದ್ರಂತೆ. ಬೇರೆ ಬೇರೆ ಮಠದ ಸ್ವಾಮಿಗಳು, ವಿದ್ವಾಂಸರು ಅವರೆಲ್ಲ ಪರಿಶೀಲನೆ ಮಾಡಿದರು. ನೋಡಿ, ಅವರು ಹೇಳಿರಲಿಲ್ಲ, ಸ್ವಾಮಿಗಳು ಹೇಳಿದಾಗೆ ಮಧ್ವಾಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ಇನ್ನೊಂದು ಅರ್ಥವನ್ನು ಮಾಡಿದ್ದಾರೆ, ಹಾಗಾಗಿ ಭೂತ ಶಬ್ದಕ್ಕೆ ಎರಡು ಅರ್ಥ ಸ್ವಾಮಿಗಳು ಹೇಳಿದ್ದು ಅವರ ಆಚಾರ್ಯರಿಗೆ ವಿರೋಧ ಅಲ್ಲ ಅಂತ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರಿಂದ ಗೊತ್ತಾಗೋದೇನು ಅಂದರೆ, ನಿಷ್ಪಕ್ಷಪಾತವಾಗಿ ವಿಮರ್ಶೆ ಮಾಡತಕ್ಕವನಿಗೆ ಸ್ವಾಮಿಗಳ ಒಂದು ಸ್ಪಷ್ಟವಾದ ಸಿದ್ಧಾಂತದ ಸಮರ್ಥನೆ ಅರ್ಥವಾಗ್ತದೆ. ಅದರ ಜೊತೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಭಿನವ ಶಂಕರ ಅಂಥೇಳಿ ಒಂದು ಹಿಂದಿಯಲ್ಲಿರುವ ಒಂದು ಪುಸ್ತಕ, ಅದು ಕರಪಾತ್ರಿ ಸ್ವಾಮಿಗಳ ಅಭಿನಂದನಾ ಗ್ರಂಥ. ಅದರಲ್ಲಿ ಪ್ರೇಮಾಚಾರ್ಯ ಅಂತ ಒಬ್ಬ ಶಾಸ್ತ್ರಿಗಳು, ಅವರು ಅವರ ಹತ್ರ ಹೋಗಿ ಸಂವಾದ ಮಾಡಿ ಒಂದು ಲೇಖನವನ್ನು ಬರೆದಿದ್ದಾರೆ. ಈ ಚರ್ಚೆ ಜೋರಾಗಿ ನಡೆದಾಗ ಆ ಪ್ರಾಂತದಲ್ಲಿ ವೈಷ್ಣವರ ಬಗ್ಗೆ ತುಂಬ ವಿರೋಧ ಬಂದಿದೆ. ಅದಕ್ಕೆ ಈ ಪ್ರೇಮಾಚಾರ್ಯರು ಇವರೆಲ್ಲ ಕೆಲವರು ಗುಂಪಿನವರು ಹೋಗಿ ಕರಪಾತ್ರಿ ಸ್ವಾಮಿಗಳ ಹತ್ರ ಕೇಳಿದ್ರಂತೆ, ಇದೆಲ್ಲ ಏನಿದು, ಈ ಈ ರೀತಿಯಲ್ಲೆಲ್ಲ ನಡೀತಾ ಇದೆ, ಹೇಗಿದು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಶಿಷ್ಯರೆಲ್ಲ ಈ ಥರ ಪುಸ್ತಕ ಮಾಡಿ ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ, ಏನಿದು ಅಂತ. ಅದಕ್ಕೆ ಅವರು ಹೇಳಿದ್ರಂತೆ, ಸತ್ಯ ಕಹನಾ ಹೇ ಮಾಧ್ವಮುಖ ಚಪೇಟಿಕಾ ಪುಸ್ತಕಕ್ಕೆ ಪ್ರಕಾಶನ ಮೇ ಮೇರಿ ಶತಾಂಶ ಭಿ ಸಹಮತಿ ನಹಿ ಹೇ ಅಂತ ಹೇಳಿದ್ರಂತ. ಅಂದರೆ ಅವ್ರೇನು ಅವ್ರ ಶಿಷ್ಯರ ಪುಸ್ತಕ ಬರೆದಿದ್ದಾರೆ, ವಿದ್ಯಾಮಾನ್ಯ ತೀರ್ಥರು ಸೋತ್ರು ಅಂತ ಏನು ಪುಸ್ತಕ ಬರೆದಿದ್ದಾರೆ, ಇದಕ್ಕೆ ನಮ್ಮ ಸಮ್ಮತಿ ಇಲ್ಲ ಅಂತ ನಾಲ್ಕು ಜನರ ಮಧ್ಯದಲ್ಲಿ ಅದನ್ನು ತಿರಸ್ಕಾರ ಮಾಡಿದ್ರಂತೆ. ಅಂದರೆ ಇದು ನೋಡಿ, ಅವರ ಅಭಿನಂದನಾ ಗ್ರಂಥದಲ್ಲಿಯೇ ವಿದ್ಯಾಮಾನ್ಯ ತೀರ್ಥರನ್ನ ಯಾರು ಸೋತ್ರು ಅಂತ ಬರೆದ್ರು ಆ ಪುಸ್ತಕ ಅಪ್ರಾಮಾಣಿಕ ಅಂತ ಅವರ ಅಭಿನಂದನಾ ಗ್ರಂಥದಲ್ಲಿದೆ. ಜೊತೆಗೆ ಇನ್ನೊಂದು ಸಂತೋಷದ ವಿಷಯ ಏನು ಅಂದರೆ, ವಿದ್ಯಾಮಾನ್ಯ ತೀರ್ಥರ ವಿದ್ವತ್ತನಲ್ಲಿ ಪ್ರಶಂಸೆ ಮಾಡಿದ್ದಾರೆ. ಏನು ಅಂದರೆ, ಸ್ವಾಮಿ ವಿದ್ಯಾಮಾನ್ಯ ತೀರ್ಥ ಮಹಾರಾಜಕ್ಕೆ ಅವಿಚ್ಛಿನ್ನ ಧಾರಾ ಪ್ರವಾಹಕಿ ಭಾಂತಿ ನಿಸ್ಸೃತ ಹೋನೆ ವಾಲೆ ಸಾನುಪ್ರಾಸ ಸಂಸ್ಕೃತ ಸಂಭಾಷಣಕೋ ಸುನಕರ ವಿದ್ವನ್ಮಂಡಲ ಅಧಿಕ ರೋಮಾಂಚಿತ ಹೋ. ಅವತ್ತು ಆ ಸಭೆಯಲ್ಲಿ ವಿದ್ಯಾಮಾನ್ಯ ತೀರ್ಥರು ಏನು ವಿಷಯ ಮಂಡನೆ ಮಾಡಿದ್ದಾರೆ, ಇದನ್ನು ಕೇಳಿ ವಿದ್ವಾಂಸರಿಗೆ ರೋಮಾಂಚನ ಆಯ್ತಂತೆ. ಅಂದರೆ ತಾತ್ಪರ್ಯ ಅವರಿಗೆ ಎಷ್ಟು ಸಿದ್ಧಾಂತದಲ್ಲಿ ದೀಕ್ಷೆ ಇತ್ತು, ಎಷ್ಟು ಸ್ಪಷ್ಟವಾದ ತತ್ವಜ್ಞಾನ ಇತ್ತು ಅನ್ನೋದನ್ನು ನಾವು ಗಮನಿಸ.